ರಾಮನಗರದಲ್ಲಿಂದು HD Kumaraswamy versus DK Shivakumar ಅವರ ಮಹಾಸಂಗ್ರಾಮ ನಡೆಯುತ್ತೆ. ಡಿಕೆಶಿ ಅವರಿಗೆ ಏಕವಚನದಲ್ಲಿ ಇವಾಗ ಕೌಂಟರ್ ಕೊಡಬೇಕು ಅಂತ ಹೇಳಿ HD Kumaraswamy ಅವರು ರೆಡಿ ಆಗಿದ್ದಾರೆ. ದೇವೇಗೌಡರ ಕುಟುಂಬದ ಆಸ್ತಿ ಲೆಕ್ಕ ಕೇಳಿದ್ರು ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ರಾಮನಗರದ ವೇದಿಕೆಯಲ್ಲಿ ಉತ್ತರ ಕೊಡಬೇಕು ಅಂತ ಹೇಳಿ ಈಗಾಗಲೇ ಡಿಕೆ ಶಿವಕುಮಾರ್ HD Kumaraswamy ಅವರು ರೆಡಿಯಾಗಿದ್ದಾರೆ. ಸಂಜೆ 4:30 ಸುಮಾರಿಗೆ ರಾಮನಗರದಲ್ಲಿ ಮೈತ್ರಿಯ ಬೃಹತ್ ಸಮಾವೇಶ ನಡೀತಾ ಇದೆ. ಹೀಗಾಗಿ HD Kumaraswamy ಅವರು ಡಿಕೆ ಶಿವಕುಮಾರ್ ಅವರಿಗೆ ಏಕವಚನದಲ್ಲೇ ಕೌಂಟರ್ ಕೊಡೋಕೆ ರೆಡಿಯಾಗಿದ್ದಾರೆ. ರಾಮನಗರ ಹೆಸರು ಬದಲಾವಣೆಗೆ ದಳಪತಿಗಳ ಈಗಾಗಲೇ ತೀವ್ರವಾದಂತಹ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ತಮ್ಮ ಕರ್ಮಭೂಮಿ ರಾಮನಗರದಲ್ಲಿ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ ದಳಪತಿಗಳು. 2 ದಿನ ರಾಮನಗರದಲ್ಲಿ ಪಾದಯಾತ್ರೆ ಸಾಗುತ್ತೆ. ಪಾದಯಾತ್ರೆ ಉದ್ದಕ್ಕೂ ರಾಮನಗರ ಅಸ್ಮಿತೆಯನ್ನ ಎತ್ತಿ ಹಿಡಿಯಲು ಈಗಾಗಲೇ HD Kumaraswamy ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ರಾಮನಗರ ಹೆಸರು ಬದಲಾವಣೆ ಡಿಸಿಎಂ ಅವರ ವೈಯಕ್ತಿಕ ಲಾಭಕ್ಕೆ ಅಂತ ಹೇಳಿ ಬಿಂಬಿಸುವಂತಹ ಪ್ರಯತ್ನ ಆಗ್ತಾ ಇದೆ, ಯತ್ನ ಆಗ್ತಾ ಇದೆ. ಈಗಾಗಲೇ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ಘೋಷಿಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಏನು ಮೈತ್ರಿ ನಾಯಕರ ಮೈಸೂರು ಚಲೋ ಪಾದಯಾತ್ರೆ. ಹೀಗಾಗಿ ಇವತ್ತು ಏಕವಚನದಲ್ಲಿ HD Kumaraswamy ಅವರು ಡಿಕೆಶಿ ಅವರಿಗೆ ಕೌಂಟರ್ ಕೊಡೋಕೆ ರೆಡಿ ಆಗಿದ್ದಾರೆ. ಇವತ್ತು ಬಿಡದಿಯಿಂದ ಚನ್ನಪಟ್ಟಣಕ್ಕೆ ಸಾಗ್ತಾ ಇದೆ ಪಾದಯಾತ್ರೆ. ಬೆಳಗ್ಗೆ 9:30 ಸುಮಾರಿಗೆ ಆರಂಭವಾಗುತ್ತೆ ಮೈಸೂರು ಚಲೋ ಪಾದಯಾತ್ರೆ. ನಿನ್ನೆ ಕೆಂಗೇರಿಯಿಂದ ಬಿಡದಿಯವರೆಗೂ ಪಾದಯಾತ್ರೆ ನಡೆದಿತ್ತು. ಸುಮಾರು 16 ಕಿಲೋಮೀಟರ್ನಷ್ಟು ಹೆಜ್ಜೆ ಹಾಕಿದ್ರು ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು, ಶಾಸಕರು. ಹೀಗೆ ಮೂಡಾ ಹಗರಣದಲ್ಲಿ ಸಿಎಂ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ ಪಾದಯಾತ್ರೆಯನ್ನ ನಡೆಸ್ತಾ ಇದ್ದಾರೆ ಮೈತ್ರಿ ನಾಯಕರು. ಇವತ್ತು 22 ಕಿಲೋಮೀಟರ್ ಮೈತ್ರಿ ನಾಯಕರು ನಡೆಯುತ್ತಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಸೊ ಹೀಗಾಗಿ ಇವತ್ತು HD Kumaraswamy ಅವರು ಏಕವಚನದಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಕೌಂಟರ್ ಕೊಡೋಕೆ ರೆಡಿಯಾಗಿದ್ದಾರೆ.